ಮಾಡ್ತಿದ್ದೇನೆ. ವೀಕ್ಷಕರಿಗೆ ನಿಮ್ಮ ಒಳಗಡೆ ನಿವಾಸ ಪುರುಷ ಪರಮಾತ್ಮ ನಾನು ನಮಸ್ಕಾರ ಮಾಡ್ತೇನೆ. ವಿಷಯ ಏನೆಂದರೆ, ಆತ್ಮ ಸಾಕ್ಷಾತ್ಕಾರ ಮಾರ್ಗದಲ್ಲಿ ಆತ್ಮಜ್ಞಾನದ ಮಾ ಆತ್ಮದ ಸಾಕ್ಷಾತ್ಕಾರ ಮಾಡಬೇಕು, ಆತ್ಮಜ್ಞಾನ ಪ್ರಾಪ್ತ ಮಾಡಬೇಕು. ಆತ್ಮಜ್ಞಾನ ಏನು? ಆತ್ಮ ಸಾಕ್ಷಾತ್ಕಾರ ಯಾವುದೇ ರೀತಿ ಆಗ್ತದೆ? ಏನೇ ಅನುಭವನ ಯಾರಾದರೂ ಕೊಡ್ತಾರಾ? ನನ್ನ ನಿಧಿ ಅನುಭವ ಆಗಿದೆಯಾ? ನನ್ನ ನಿಧಿ ಸ್ವರೂಪವಾಗಿದೆಯಾ? ನಾನು ಮರ್ತೋಗಿದ್ದೀನಿ, ನನಗೆ ಏನು ಗೊತ್ತಿಲ್ವಾ? ಏನೆಲ್ಲ ಇದು ನಿನ್ನ ವಿಚಾರ ಮೊದಲಿಂದ ನಡೀತಾ ಇರ್ತದೆ. ಏನು ಸಿದ್ಧ ಪುರುಷರು ಗುಪ್ತವಾಗಿರ್ಬೋದು, ಪ್ರಕಟ ಆಗಿರ್ಬೋದು, ಅವ್ರೇನಾದರೂ ನಿಮಗೆ ತಿಳಿಸುವಂಥ ಉಪಾಯ ಇದೆಯಾ? ಇದೆ. ಇದರಲ್ಲಿ ಸಿದ್ಧ ಪುರುಷರು ಯಾರು ಸಾಕ್ಷಾತ್ಕಾರ ತದನಂತರ ಅದೇ ಜಾಗದಲ್ಲಿ ಲೀನನಾಗಿರ್ತಾರೋ, ಇಲ್ಲಾಂದರೆ ಸಾಧನೆ ಮಾಡುವ ಸಮಯದಲ್ಲಿ ಅವರಿಗೆ ಶರೀರದ ಶರೀರ ಈಶ್ವರನ ಪ್ರಾಪ್ತಿಯ ಮಾಡುವ ಅದಕ್ಕೆ ಸ್ವಲ್ಪ ನಿಂತು ಹೋಗಿದ್ದು, ಇದೇ ಕಾರಣ ಅವರು ಅಲ್ಲೇ ಅವರ ಯಾತ್ರೆ ನಿಂತಿದೆಯೋ, ಯಾರಾದರೂ ಮಹಾಪುರುಷರವರಿಗೆ ಪ್ರತ್ಯಕ್ಷದಲ್ಲಿದ್ದಾರೋ, ಸಾಕ್ಷಾತ್ಕಾರ ತದನಂತರ ಯಾರು ಮುಮುಕ್ಷುಗಳಿದ್ದಾರೋ ಅಲ್ಲಿ ಆ ಬರ್ತಾ ಇದ್ದಾರೋ, ಅವರಿಗೆ ಆ ಜಾಗದಲ್ಲಿ ಉಳಿದ್ರೆ, ಕುಳಿತುಕೊಂಡ್ರೆ, ನಿವಾಸ ಮಾಡಿದ್ರೆ ಅವ್ರಿಗೆ ಯಾವ ರೀತಿ ಅನುಭವ ಆಗಿರ್ತದೆ, ನಿಮಗೆ ಅನುಭವ ಅವರು ಮಾಡಿಸ್ತಾರೆ. ಇದೆಲ್ಲ ಸಾಧ್ಯವಾಗಿದೆಯಾ? ಸಿದ್ಧ ಪುರುಷರು ಗುಪ್ತ ಆಗಿರ್ಬೋದು, ಪ್ರಕಟವೇ ಆಗಿರ್ಬೋದು, ಆಗಿರ್ತಾರೆ. ಹಾಂ, ಒಂದು ಘಟನೆ, ನಾನು ರಾಮೇಶ್ವರ ಯಾತ್ರೆ ಕಾಲ್ನಡಿಗೆಯಲ್ಲಿ ಯಾತ್ರೆ ಮಾಡುವಾಗ ನನಗೆ ಇಷ್ಟ ಆಯಿತು, ನನಗೆ ಅಪೇಕ್ಷೆ ಆಯಿತು. ಯಾವ ರೀತಿ ನರ್ಮದಾ ತೀರದಲ್ಲಿ ಯಾತ್ರೆ ಮಾಡಿದ್ವಿ ನಾವು, ಪ್ರದಕ್ಷಿಣೆ ಮಾಡಿದ್ವಿ, ಪರಿಕ್ರಮ ಮಾಡಿದ್ವಿ. ಇದೇ ಪ್ರಕಾರ ತುಂಗಭದ್ರಾ ತೀರದಲ್ಲಿ ನಾವು ಭ್ರಮಣ ಮಾಡಬೇಕು ಅಂತೇಳಿ ನಾನು ನಿರ್ಣಯ ಮಾಡಿ ಶೃಂಗೇರಿ ಮಠದಿಂದ ಕಾಲ್ನಡಿಗೆಯಿಂದ ರಾಮ ಶ್ರೀಶೈಲ ಮಲ್ಲಿಕಾರ್ಜುನ ಪಾತಾಳಗಂಗಾ ತನಕ ಹೋಗುವ ನಿರ್ಣಯ ಮಾಡಿದೆ. ಅಲ್ಲಿನ ಜನಜೀವನ, ಉತ್ತರ ಕರ್ನಾಟಕದಲ್ಲಿ ಅಲ್ಲಿನ ಜನಜೀವನ, ಅಲ್ಲಿನ ಸೌಂದರ್ಯ, ಅಲ್ಲಿನವರ ಸಂಸ್ಕೃತಿ ಎಲ್ಲ ವೀಕ್ಷಣೆ ಮಾಡುತ್ತಾ ಊರ ಊರಿನಲ್ಲಿ ಒಂದು ಮಠ, ವೀರಶೈವ ಸಂಪ್ರದಾಯ ಮಠ. ಇದೇ ಥರ ಯಾತ್ರೆ ಮಾಡುವಾಗ ತುಂಗಭದ್ರಾ ತೀರದಲ್ಲಿ ರಾಘವೇಂದ್ರ ಮಠ, ರಾಘವೇಂದ್ರ ಸ್ವಾಮಿಗಳು ಎಲ್ಲಿ ಜನ್ಮ ಮಾಡಿದರು ಅಲ್ಲಿಂದ ಸ್ವಲ್ಪ ಹಿಂದೆ ಕರ್ನಾಟಕದಲ್ಲಿ, ಕರ್ನಾಟಕ ಆಂಧ್ರ ಬಾರ್ಡರ್ನಲ್ಲಿ ನಾವು ಹೋಗ್ತಾ ಇದ್ವಿ. ನಮ್ಮ ಜೊತೆಲಿ ಅವ್ರಿಗೂ ಯಾರು ಋಷಿಕೇಶ್ ಉತ್ತರಾಖಂಡಕ್ಕೆ ಒಬ್ಬರು ಜೊತೆಯಲ್ಲಿದ್ದರು. ನಾವು ಆಗ ಒಂದು ಆಶ್ರಮದಲ್ಲಿ ಹೋದ್ವಿ. ಯಾತ್ರೆ ಮಾಡುವಾಗ ಮೇಳದ ಕೆಳಗಡೆ ಹೋ ಅಂಗಡಿಯ ಬಾಗಿಲಿನಲ್ಲಿ, ರೋಡಿನಲ್ಲಿ ಏನು ಇರುವುದಿಲ್ಲ. ಎಲ್ಲಿ ಯಾವ ರೀತಿ ಸಮಯ ಆಗ್ತದೆ ಅಲ್ಲಿ ವ್ಯತೀತ ಮಾಡಬೇಕು. ನಿರ್ಣಯ ಇಲ್ಲ, ಯಾರ ಪರಿಚಯ ಇಲ್ಲ, ಹಾಗೆ ಏನು ವ್ಯವಸ್ಥೆ, ಊಟದಕ್ಕೆ ಎಲ್ಲದಕ್ಕೂ ವ್ಯವಸ್ಥೆ, ಏನು ಚಿಂತೆ ಇಲ್ಲ. ಆಗ್ತದೋ ಇಲ್ಲ ಆಗ್ತದೆ ಇದು ನನಗೆ ಗೊತ್ತಿಲ್ಲ. ಈಶ್ವರನ ಇಚ್ಛೆ. ಬೆಳಗ್ಗೆಯಿಂದ ಏನು ತಿಂದಿರಲಿಲ್ಲ. ಮೂರು ನಾಲ್ಕು ಗಂಟೆ ಮೂರು ನಾಲ್ಕು ಗಂಟೆ ಸಮಯ ಇತ್ತು ಮಧ್ಯಾಹ್ನ. ಅಲ್ಲಿಗೆ ಹೋಗಿದ್ವಿ. ಅಲ್ಲಿಗೆ ಹೋಗಿದ್ದಾಗ ಕರ್ನಾಟಕದಲ್ಲಿ ನಾವು ತುಂಬ ಮಠಗಳಿದ್ದಾವೆ. ಅಲ್ಲಿ ವಿಶೇಷ ರೂಪದಿಂದ ದಾಸೋಹ ನಡೀತಾ ಇದೆ. ಯಾರು ಯಾತ್ರೆ ಮಾಡಿ ಬರ್ತಾರೆ ಅವರಿಗೆ ಏನು ಭೇದವಿಲ್ಲ. ಅವ್ರು ಸನ್ಯಾಸಿ ಇರ್ಬೋದು, ಗೃಹಸ್ಥ ಇರ್ಬೋದು, ದಾಸೋಹ. ಯಾರಾದರೂ ಯಾತ್ರಿಗರು ಊಟ ಮಾಡಿಸೋದು, ನೀರು ಕುಡಿಸುವುದು, ಏನೆಲ್ಲ ಎಲ್ಲ ಆಶ್ರಮದಲ್ಲಿದ್ದು ನಾನು ನೋಡಿದ್ವಿ. ಕರ್ನಾಟಕದಲ್ಲಿ ತುಂಬ ಚೆನ್ನಾಗಿ ವ್ಯವಸ್ಥೆ ಇದೆ. ಇದೇ ಪ್ರಕಾರ ಅಲ್ಲಿ ಸಮಯದಲ್ಲಿ ಹೋಗ್ತದೆ. ಸಮಯ ಆಗೋಗಿತ್ತು. ನಾವು ಮೂರು ಗಂಟೆಗೆ ಹೋಗಿದ್ವಿ, ಕುಳಿತಿದ್ವಿ. ಯಾರು ಅಲ್ಲಿ ಸ್ವಾಮಿಗಳು ಇರ್ತಾರೋ ಅವ್ರನ್ನ ಪ್ರತ್ಯಕ್ಷ ಮಾಡ್ತಾ ಇದ್ವಿ. ನಾಲ್ಕು ಗಂಟೆ ಆಯಿತು, ಐದು ಗಂಟೆ ಆಯಿತು, ಆರು ಗಂಟೆ ಆಯಿತು. ಆಗ ಸ್ವಾಮಿಗಳು ಸಂಧ್ಯಾ ಸಮಯದಲ್ಲಿ ಬಂದರು. ಆಗ ಹೇಳಿದರು, ಶ್ರೀಶೈಲದಲ್ಲಿ ಶ್ರೀಶೈಲ ಪೀಠಾಧೀಶ್ವರರು ಬ್ರಹ್ಮಲೀನ ಆಗೋಗಿದ್ದರು, ಅಲ್ಲಿಗೆ ಅವರು ಹೋಗಿದ್ರು ಅಂತ ನಮಗೆ ಗೊತ್ತಾಯಿತು. ಅವರು ಹೇಳಿದರು. ಅವರು ಬಂದರು ಏಳು ಗಂಟೆಯಲ್ಲಿ, ನಮ್ಮನ್ನು ನೋಡಿದ್ರು. ಹೊರಗಡೆ ಯಾಕೆ ಕುಳಿತೀರಿ, ಒಳಗಡೆ ಬನ್ನಿ. ಸರಿ, ಬೆಳಗ್ಗೆ ನೀವು ನಮ್ಮನ್ನು ಭೇಟಿ ಮಾಡಿ ತದನಂತರ ಯಾತ್ರೆಗೆ ಹೋಗಿ ಅಂತ ಹೇಳಿದರು. ಇದೇ ಪ್ರಕಾರ ನಾವು ಸಾಯಂಕಾಲ ಊಟ ಪ್ರಸಾದನ ಮಾಡಿ ರಾ ರಾತ್ರಿಯಲ್ಲಿ ಮಾಡಿ ಇದ್ವಿ. ಬೆಳಗ್ಗೆ ನಮ್ಮ ಸ್ನಾನ ಧ್ಯಾನ ಎಲ್ಲ ಮಾಡಿ ಆಗ ಯಾತ್ರೆ ಹೋಗಬೇಕಾಗಿತ್ತು ರಾಮೇಶ್ವರದಲ್ಲಿ. ರಾಮೇಶ್ವರ ತುಂಗಭದ್ರಾ ತೀರದಲ್ಲಿ ಅವರ ಯಾಗ ಆಗ ಅವ್ರನ್ನ ಭೇಟಿ ಮಾಡೋದಕ್ಕೆ ಬೆಳಗ್ಗೆ ಆರು ಆರೂವರೆ ಹೋದ್ವಿ. ಅಲ್ಲೇ ಇರ್ತಾರೆ ವೀರಶೈವರು, ಮನೆಯಲ್ಲೇ ಊಟ ಎಲ್ಲ ಅಲ್ಲೇ ತಯಾರು ಮಾಡ್ತಾರೆ. ಅವರು ಸ್ವಲ್ಪ ತಿಂಡಿ ತಿನ್ನೋಕೆ ಕರೆದ್ರು, ಸ್ವಾಮಿಗಳೇ ಬನ್ನಿ ಅಂತ. ನಾವು ಹೋಗಿದ್ವಿ. ನಮ್ಮ ಜೊತೆಲಿ ಅವರು ಭೀ ಒಬ್ಬರು ಇದ್ದರು. ಹೋದಾಗ ಯಾವ ರೀತಿ ನಾನು ಅವರ ಕಕ್ಷೆಯಲ್ಲಿ ಹೆಜ್ಜೆ ಇಡ್ತಾ ಇದ್ದೇನೋ, ಅವ್ರಿಗೆ ಏನಾಯಿತು ನನಗೇನು ಗೊತ್ತಾಗಲಿಲ್ಲ, ನನಗೆ ಹೇಳಲೂ ಇಲ್ಲ. ಒಂದೇ ಸಲ ಅವರು ನನ್ನ ಅಪ್ಪಿಕೊಂಡರು. ಅಪ್ಪಿಕೊಂಡು ಜೋರಾಗಿ ಅಳ್ತಾ ಇದ್ದಾರೆ, ಜೋರಾಗಿ ಅಳ್ತಾ ಇದ್ದಾರೆ. ನನಗೆ ಭಯ ಆಗ್ತದೆ, ಭಯ ಆಗ್ತಾ ಇದೆ. ಏನಿದು, ಇವರು ಯಾರು, ನಾನು ಇವ್ರ ಪರಿಚಯ ಇಲ್ಲ, ಏನು ಎಳ್ಳು ಹೇಳ್ತಾ ಇಲ್ಲ, ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ, ಅಳ್ತಾ ಇದ್ದಾರೆ. ನನ್ನ ಹಂಗೆ ಹಿಡ್ಕೊಂಡು ಅಳ್ತಾ ಇದ್ದಾರೆ. ಅಳುವಾಗ ಅವನ ಕಣ್ಣೀರು, ಅವರ ಕಣ್ಣೀರು ನನ್ನ ವಸ್ತ್ರದಲ್ಲಿ ಲತ್ಪತ್ತಾಗಿ ನೀರು ನೀರೆಲ್ಲ ಆಗೈತೆ. ನನಗೇನು ಹೇಳು ದೋಷ ಆಗೋದಿಲ್ಲ, ಏನು ಕೇಳೋದು, ಪ್ರತೀಕ್ಷೆ ಮಾಡ್ತಾ ಇದ್ದೀನಿ, ಅವರೇ ಹೇಳಿ. ಆಗ ನಾನು, ಸ್ವಾಮಿಗಳೇ ಹೇಗೆ ಹೇಳ್ತಾ ಇದ್ದೀರಾ, ಏನು ಕಾರಣ ಇದೆ? ನಮ್ಮನ್ನು ಇದರಿಂದ ಮೊದಲು ನಾವು ಯಾವಾಗ ನಿಮ್ಮನ್ನು ನೋಡಿಲ್ಲ, ಇದೇ ಮೊದಲ ಬಾರಿ ನೋಡ್ತಾ ಇದ್ವಿ, ನೀವು ನಮ್ಮನ್ನು ನೋಡ್ತಾ ಇದ್ವಿ, ನಾವು ನಿಮ್ಮನ್ನು ನೋಡ್ತಾ ಇದ್ವಿ. ಯಾವ ಯಾವ ಕಾರಣದಿಂದ ನೀವು ಏನಿದು ಆನಂದ ಬಾಷ್ಪವೇ, ದುಃಖದ ಬಾಷ್ಪವೇ, ಯಾವ ರೀತಿ ಹೇಳ್ತಾ ಇದ್ದಾರೆ? ಆನಂದ ಆಗೈತೆ ನಿಮಗೆ, ದುಃಖ ಆಗೈತಾ, ಏನು ಹೇಳಿ ನಮಗೆ ಹೇಳಿ, ನಿಮ್ಮ ಅಭಿಪ್ರಾಯ ಹೇಳಿ. ಆವಾಗ ಅವ್ರು ಹೇಳ್ತಾ ಇದ್ರು, ಮಹಾದೇವಪ್ಪ ಒಂದು ನೂರ ಇಪ್ಪತ್ತು ವರ್ಷ ಆಯಿತು ಸಮಾಧಿ ಸಮಾಧಿ ತೆಗೆದುಕೊಂಡು. ನನಗೆ ಹೇಗೆ ಅನ್ನಿಸ್ತು, ನಮ್ಮ ತಾತ, ತಾತರವ್ರ ತಾತ, ಮುತ್ತಾತ ನನ್ನ ಬಳಿ ನಿಂತಿದ್ದಾನೆ, ನಿಮ್ಮನ್ನು ನೋಡಿ ನನಗೆ ನನಗೆ ಅನ್ನಿಸ್ತು, ಇದೇ ಕಾರಣ ನಾನು ನಿನ್ನ ಅಪ್ಪಿಕೊಂಡೆ ಅಂತ.
ನಾವು ಆಲೋಚನೆ ಮಾಡಿದ್ವಿ, ಒಂದು ನೂರ ಇಪ್ಪತ್ತು ವರ್ಷ ನಾನೀಗ ಇಲ್ಲಿದ್ದೀನಿ, ಅವ್ರ ಸಮಾಧಿಯಲ್ಲಿ ಹೋಗಿ ಒಂದು ನೂರ ಇಪ್ಪತ್ತು ವರ್ಷ ಯಾವ ಸಾಧ್ಯವಾಗೈತಾ? ಆಗ ಅವ್ರು ಹೇಳಿದರು, ನನ್ನ ಮಹಾದೇವಪ್ಪನೇ ಎದ್ದು ಬಂದಿದ್ದಾನೆ, ನಿಮ್ಮ ರೂಪದಲ್ಲಿ ಬಂದಿದ್ದಾನೆ ನನ್ನ ಅಜ್ಜ. ನನಗೆ ಇದಕ್ಕೆ ಖುಷಿ ಆಯಿತು, ಆನಂದ ಬಾಷ್ಪವಾಯಿತು, ನಾನು ಅಳ್ತಾ ಇದ್ದೀನಿ ಅಂತ ಹೇಳಿದರು. ಇದನ್ನು ತದನಂತರ ಕುಳಿತಿದ್ದೆ, ಅವ್ರ ಜೊತೆಯಲ್ಲಿದ್ದರು, ನಮ್ಮ ಜೊತೆಯಲ್ಲಿದ್ದರು. ಅವ್ರ ಹತ್ರ ಹೇಳ್ತಾರೆ, ಉತ್ತರಾಖಂಡ ಸ್ವಾಮಿಗಳ ಹತ್ರ ಇವ್ರು ಹೇಳ್ತಾ ಇದ್ದಾರೆ, ಈ ಮೊದಲನೇದು ನಾನು ಯೋಗಿ ಆಗುವ ಮೊದಲನೇದು ಅವ್ರು ಹೇಳ್ತಾ ಇದ್ದಾರೆ, ಇವರು ಇವ್ರನ್ನ ಕೈಯನ್ನು ಬಿಡಬೇಡಿ, ಇವರು ಯೋಗ ಮಾರ್ಗದಲ್ಲಿ ಉತ್ತಮ ಶಿಖರವನ್ನು ಹೊಂದುವರು, ಇವರು ಮಹಾನ್ ಯೋಗಿಗಳಾಗುವರು, ನೀವು ಇವರನ್ನು ಕೈಯನ್ನು ಹಿಡ್ಕೊಂಡೇ ಇರ್ರಿ, ಇವರು ಇವರ ಪ್ರಗಾಢ ಅಪೇಕ್ಷ, ಶ್ರದ್ಧೆ, ಗುರುಭಕ್ತಿ, ಇವರ ತಪಸ್ಯ ಇವರನ್ನು ತುಂಬ ದೂರ ಯೋಗ ತನಕ ಕರ್ಕೊಂಡು ಹೋಗ್ತದೆ ಅಂತ ನನಗೆ ಹೇಳ್ತಾ ಇಲ್ಲ. ನನ್ನ ಹಾಗೆ ಆಗುವ ಘಟನೆಗಳನ್ನು ಅವರು ಮತ್ತೊಬ್ಬ ಸ್ವಾಮಿಗಳು ನನ್ನ ಎದುರುಗಡೆ ಹೇಳ್ತಾ ಇದ್ದಾರೆ. ಯಾಕಂದರೆ ಯಾವಾಗ ತನಕ ಅನುಭವ ಆಗೋದಿಲ್ವೋ, ಏನೋ ಕೇಳಿದಿರೋ ಅನುಭವ ಆದಿಲ್ಲ. ಇವತ್ತು ನಾನು ಹೇಳ್ತಾ ಇದ್ದೀನಿ, ಅವರು ಯಾವ ರೀತಿ ನಮಗೆ ಹೇಳಿದರು, ಯಾವ ರೀತಿ ಅವರ ಮುಖದಲ್ಲಿ ವಾಣಿ, ಯಾವ ರೀತಿ ಅವರ ಭಾವನೆಯಲ್ಲಿ, ಅದೇ ಪ್ರಕಾರ ನಾನು ಇವತ್ತು ಯೋಗಿಯಾಗಿ ಕುಳಿತಿದ್ದೇನೆ. ಇವರು ಜೀವಂತ ಸಿದ್ಧಪುರುಷರಾಗಿ ನಾವು ಕೇಳುವೇನು ಅವಶ್ಯಕತೆ ಇಲ್ಲ. ನಾನೇನು ಕೇಳಲಿಲ್ಲ, ಪರಿಚಯ ಇಲ್ಲ. ನನಗೆ ಧನ ಬೇಕು, ನನಗೆ ಆಸ್ತಿ ಬೇಕು, ನನಗೆ ಹಣ ಬೇಕು, ನನಗೆ ಸೌಲಭ್ಯ ಬೇಕು, ನನಗೆ ಆಶ್ರಮ ಬೇಕು, ಏನು ನಾನು ಕೇಳಲಿಲ್ಲ. ನಾನು ಕೇಳುವ ಅವಶ್ಯಕತೆಯೂ ಇರಲಿಲ್ಲ. ಅವರೇ ವಿನ ನಾನು ಸ್ವತಃ ಏನು ಕೇಳದೆ ಇಷ್ಟೊಂದು ಮಾತು ಹೇಳಿದರು. ನಾವು ಜೊತೆಯಲ್ಲಿ ಯಾತ್ರೆ ಮಾಡಿ ಹಾಗೆ ಹೋಗ್ತಾ ಇದ್ವಿ. ಎಲ್ಲಿ ತುಂಗಭದ್ರದಲ್ಲಿ ಯಾತ್ರೆ ಮಾಡ್ತಾ ಇದ್ವಿ ಕಾಲ್ನಡಿಗೆಯಲ್ಲಿ. ಅಲ್ಲಿ ಊರು ಊರಿನಲ್ಲಿ ಮಠ, ಆ ಮಠ ಎಂಟುನೂರು ವರ್ಷದ್ದು, ಐದು ನೂರು ವರ್ಷದ್ದು, ಮೂರು ನೂರು ವರ್ಷದ್ದು ತುಂಬ ಹಳೆಯ ಮಠಗಳಾಗಿದೆ. ಅಲ್ಲಿ ಏನು ಮೊದಲು ಸಾಧನೆ ಮಾಡ್ತಾಯಿದ್ದರು ಅವರು, ಅವರು ಎಲ್ಲ ನಾವು ನಾನು ಅನುಭೂತಿ ಮಾಡಿದ್ದೇನೆ. ಅಲ್ಲಿ ಉತ್ತರಾಖಂಡದಲ್ಲಿ ಅನುಭೂತಿ ಮಾಡಿದ್ದೇನೆ, ಇಡೀ ಭಾರತದಲ್ಲೆಲ್ಲ ಮಾಡಿದ್ದೇನೆ. ದಕ್ಷಿಣ ಭಾರತದಲ್ಲಿ ವಿಶೇಷದಲ್ಲಿ ತುಂಗಭದ್ರಾ ತೀರದಲ್ಲಿ ಮುಮುಕ್ಷುಗಳಿಗೆ ನರ್ಮದಾ ತೀರದಲ್ಲಿ ನರ್ಮದಾ ಖಂಡ ಇದೆ. ಪ್ರಥಮ ಸಾಧನೆ ಮಾಡುವುದರಿಂದ ಕೊನೆಯ ತನಕ ಸಾಧನೆ ಮಾಡ್ಬೋದಲ್ಲಿ. ಗಂಗಾ ತೀರದಲ್ಲಿ ಪರಿಪಕ್ವವಾಗಿದ್ದರೆ ಅಲ್ಲಿ ಇರಬಹುದು. ತುಂಗಭದ್ರಾ ತೀರದಲ್ಲಿ ನನ್ನ ಅನುಭವ, ಯಾರು ಈಶ್ವರನ ಆತ್ಮ ಸಾಕ್ಷಾತ್ಕಾರವನ್ನು ಬಯಸುವರು ಅವರಿಗೆ ನರ್ಮದಾ ತುಂಗಭದ್ರಾ ತೀರದಲ್ಲಿ ಯಾರಿಗೆ ಸಾಕ್ಷಾತ್ಕಾರವಾಗಿದೆಯೋ, ಯಾರು ಮುಕ್ತಿ ಪುರುಷರಾಗಿದ್ದರು, ಯಾರು ಜೀವನ್ಮುಕ್ತಿ ಪುರುಷರಾಗಿದ್ದರು, ಅಂತಹ ವ್ಯಕ್ತಿಗಳ ಸಮಾಧಿ, ಅಂಥ ವ್ಯಕ್ತಿಗಳ ಅಲ್ಲಿ ನಿವಾಸ ಮಾಡುವ ಅಲ್ಲಿನ ವಾತಾವರಣ, ಅಲ್ಲಿನ ಊರ್ಜಾ ಎಲ್ಲ ನಾವು ನೋಡಿದ್ವಿ. ನೋಡಿದಾಗ ಅಲ್ಲಿನ ಪ್ರಸಾದ, ಮಧುಕರಿ ಪ್ರಸಾದ, ಊರಿನಲ್ಲಿ ಎಲ್ಲ ಮನೆಯಿಂದ ಒಂದೊಂದು ರೊಟ್ಟಿ ತಗೊಂಡು ಬಂದು ಆಶ್ರಮದಲ್ಲಿಟ್ಟು ಸ್ವಲ್ಪ ಭೋಜನ ತಯಾರು ಮಾಡಿ ಇದೇ ಪ್ರಸಾದವನ್ನು ಎಲ್ಲರಿಗೂ ವಿತರಣೆ ಮಾಡ್ತಾರೆ. ಅಲ್ಲಿನ ಪ್ರಸಾದ, ಅಲ್ಲಿನ ಸಂಸ್ಕೃತಿ, ಅಲ್ಲಿನ ನಿವಾಸದಲ್ಲಿ ಅವರ ನಾನು ಜೀವ ಪರಮಾತ್ಮನ ಹುಡುಕುತ್ತಿದ್ದೇನೆ, ಏನು ನನ್ನ ಅವಿದ್ಯೆ, ನನ್ನ ಅಜ್ಞಾನ. ಮಹಾಪುರುಷರು ನಮಗೆ ಈ ರೀತಿ ಅನುಭವ ಮಾಡಿಸ್ಕೊಡ್ತಾರೆ. ನೀನು ಜೀವವಲ್ಲ, ನೀನೇ ಪರಮಾತ್ಮನಾಗಿದ್ದೀಯ. ನಾನು ಮಾನ್ಯತೆ ಮಾನ್ಯತೆಯಿಂದ ಏನು ತುಂಬ ಕಾರಣ ಇಲ್ಲ, ಅವರೇನು ಮಾಡಲ್ಲ, ನನಗೆ ಸ್ಮೃತಿ ಜ್ಞಾಪಕ ಮಾಡಿಕೊಳ್ಳಿಸ್ತಾರೆ ಮಹಾಪುರುಷರು. ಏನು ಮಾಡ್ತಾರೆ? ನಿನ್ನ ಒಳಗಡೆಯಿಂದ ಏನು ಅಜ್ಞಾನ ಇಲ್ಲ, ಅಂಧಕಾರ ಇಲ್ಲ, ನಾನು ಜನ್ಮ ಜನ್ಮದಿಂದ ಆಧ್ಯಾಸ ಆಗಿದೆ ನನಗೆ ನನಗೆ ಹೇಳ್ಕೊಟ್ಟಿದ್ದಾರೆ, ನೀನು ಏ ಜಾತಿಯವನಾಗಿದ್ದೆಯ, ಏ ಧರ್ಮದವನಾಗಿದ್ದೆಯ, ಏ ಊರಿನವನಾಗಿದ್ದೆಯ, ಇವರು ನಿಮ್ಮ ಮಕ್ಕಳ ಮನೆ ಹೆಂಡತಿ ಮಕ್ಕಳು ಅಮ್ಮ ತಂದೆ ತಂದೆ ತಾಯಿಯವರಾಗಿದ್ದಾರಂತೆ ನನಗೆ ಅಭ್ಯಾಸ ಮಾಡಿಕೊಟ್ಟಿದ್ದಾರೆ. ಸದ್ಗುರುಗಳ ಸಾನ್ನಿಧ್ಯದಲ್ಲಿ, ಮಹಾಪುರುಷರ ಸಾನ್ನಿಧ್ಯದಲ್ಲಿ ಇದೇನು ಆಧ್ಯಾಸ ಅಲ್ಲ. ಅದನ್ನು ನಷ್ಟ ಮಾಡಿ ನಮ್ಮನ್ನು ನಮ್ಮ ಯಾವ ರೀತಿ ನಾವು ಸ್ವತಃ ಶುದ್ಧ ಚೈತನ್ಯವಾಗಿದ್ದೇವೆ, ಯಾವ ರೀತಿ ನಾವು ನಮ್ಮ ಸ್ವರೂಪ ಮೊದಲಿಂದ ಶುದ್ಧವಾಗಿದೆ, ಅಖಂಡವಾಗಿದೆ, ಘನವಾಗಿದೆ, ಸಚ್ಚಿದಾನಂದ ಸ್ವರೂಪವಾಗಿದೆ, ಅದನ್ನು ಯಾವ ರೀತಿ ನಮ್ಮ ಮೊದಲೇ ಸ್ವರೂಪವಾಗಿದೆ ಅದನ್ನು ಅವರು ನಿಮಗೆ ಸ್ಮ ಜ್ಞಾಪಕ ಮಾಡಿಕೊಡಿಸ್ತಾರೆ. ಯಾರು ಜ್ಞಾನವನ್ನು ಕೊಡೋದಿಲ್ಲ ನಿಮಗೆ, ನಿಮ್ಮ ಜ್ಞಾನ ನಿಮಗೆ ಜ್ಞಾಪಕ ಸ್ಮೃತಿ ಆಗ್ತದೆ. ಅದನ್ನೇ ಬೋಧ ಅಂತ ಹೇಳ್ತಾರೆ. ಇದೇನಿದು ಇಷ್ಟು ಪ್ರಕಾರ ಆಗೈತೆ ಅಂದಾಗ ತುಂಗಭದ್ರಾ ತೀರದಲ್ಲಿ ಬ್ರಹ್ಮಜ್ಞಾನಿಗಳು, ಮುಮುಕ್ಷುಗಳು ಯಾರು? ಭಾರತದಲ್ಲೆಲ್ಲ ನಾನು ಭ್ರಮಣ ಮಾಡಿ ನೋಡಿದೆ. ತುಂಗಭದ್ರಾ ತೀರದಲ್ಲಿ ವಿಶೇಷ ರೂಪದಲ್ಲಿ ಮುಮುಕ್ಷುಗಳು, ಮುಮುಕ್ಷುರವರು ನಾನು ಪರಮಾತ್ಮನ ಸದ್ಗುರುವನ್ನು ಶರಣಾಗತಿ ಹೋಗಬೇಕು, ನಾನು ಸಂಸಾರ ಬಂಧದಿಂದ ಮುಕ್ತನಾಗಬೇಕು ಅನ್ನುವ ವಿಚಾರಧಾರೆ ತುಂಗಭದ್ರಾ ತೀರದಲ್ಲಿ, ಅಲ್ಲಿ ನಿವಾಸ ಮಾಡುವ ಭೂಮಿಯಲ್ಲಿ, ಅಲ್ಲಿ ನಿವಾಸ ಮಾಡುವ ಗಾಳಿಯಲ್ಲಿ, ಅಲ್ಲಿ ನಿವಾಸ ಮಾಡುವ ಅವರಲ್ಲಿ ನಾನು ಹೆಚ್ಚಿನ ಊರ್ಜಾ ನಾನು ನೋಡಿದೆ, ಊರ್ಜಾ ನಾನು ನೋಡಿದೆ. ಇದೇ ಪ್ರಕಾರ ಸಾಧಕರು ಎಲ್ಲಾದರೂ ನೀವು ಯಾತ್ರೆ ಮಾಡಿ, ಸಾಧಕ ಗುಪ್ತವಾಗಿರ್ತಾರೋ ಪ್ರಕಟವಾಗಿರ್ತಾರೋ ನಿಮ್ಮ ಸಾಧನೆಯಲ್ಲಿ ತುಂಬ ಸಹಕಾರಿ ಸಹಕಾರಿಯಾಗಿ ಕೊಡ್ತಾರೆ. ನಿಮ್ಮ ಸಾಧನೆ ದೃಢ ಆಗ್ತದೆ. ಆಗ ನಿನ್ನ ವಿಶ್ವಾಸ ದೃಢ ಆಗ್ತದೆ. ಇದರಿಂದ ನೀವು ಪರಮಾತ್ಮನ ತನ್ನ ಸ್ವಸ್ವರೂಪವನ್ನು ತಿಳಿದುಕೊಳ್ಳೋಕ್ಕೆ ಸಹಾಯ ಆಗುತ್ತದೆ. ಓಂ ಶ್ರೀ ಪರಮಾತ್ಮನೇ ನಮಃ.